Chetan ಇವತ್ತು ಐ ಯಾಮ್ ಗಾಡ್ ಅಂತ ಮೂವಿ ರಿಲೀಸ್ ಆಗಿದೆ, ಪ್ರೀಮಿಯರ್ ಶೋ ನಾಳೆ ರಿಲೀಸ್.
Hi hi hi. ಹ್ಮ್
ಹೇಗೆ ಅನಿಸ್ತು ಪ್ರೀಮಿಯರ್ ಶೋ ನೋಡಿ?
ಆ, ತುಂಬಾ ಇಷ್ಟ ಆಯ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆ, ನಾನು ಆಕ್ಟ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಪರ್ಸನಲಿ ನನಗೂ ಇಷ್ಟ ಆಯ್ತು. ಅಂದ್ರೆ ಎಷ್ಟೆಲ್ಲ ಶಾರ್ಟ್ಸ್, ಎಷ್ಟೆಲ್ಲ ಯೋಚನೆ ಮಾಡಿದ್ದಾರೆ, ಎಲ್ಲಿನ ವಿಷಯನ ಎಲ್ಲಿಗೋ ಕನೆಕ್ಟ್ ಆಗತ್ತೆ. ಆ, ನಾನು ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿರೋದು ಖುಷಿ ಆಯ್ತು. Screen play super, acting super, music super, ಕತೆ ಸೂಪರು, ಮತ್ತೆ ಹೇಳಿರೋ ವಿಷಯ ಸೂಪರು, ಮೆಸೇಜ್ ಸೂಪರು, ಎಲ್ಲ ಚೆನ್ನಾಗಿದೆ. ತುಂಬಾ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು.
ರವಿ ಅವರು ಆಕ್ಟಿಂಗ್ ಹೆಂಗಿತ್ತು ಹೇಳ್ಬೇಕಂದ್ರೆ?
ಆ, ರವಿ ಸರ್ ಅವರ ಆಕ್ಟಿಂಗು ತುಂಬಾ ಚೆನ್ನಾಗಿತ್ತು. ಯಂಗ್ಸ್ಟರ್ಸ್ಗಂತೂ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಸೂಪರ್ ಆಗಿ ಇಷ್ಟ ಆಗುತ್ತೆ ಎಲ್ಲರಿಗೂ.
ಓಕೆ, ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ತುಂಬಾ ಎಂಗೇಜಿಂಗ್ ಅನಿಸ್ತು ನಿಮ್ಗೆ ನೋಡ್ಬೇಕಾದ್ರೆ?
ತುಂಬಾ ಖುಷಿ ಆಗುತ್ತೆ. ಎರಡೂನು ಅಂದ್ರೆ ಸೆಕೆಂಡ್ ಹಾಫ್ಗೆ ಫಸ್ಟ್ ಹಾಫ್ ಮುಖ್ಯ, ಫಸ್ಟ್ ಹಾಫ್ಗೆ ಸೆಕೆಂಡ್ ಹಾಫ್ ಮುಖ್ಯ. ಸೊ ಎರಡಕ್ಕೊಂದಕ್ಕೊಂದು ಎರಡು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಹೋಗ್ತಾ ಹೋಗ್ತಾ ಆಕ್ಚುಲಿ ಕ್ಯೂರಿಯಸ್ ಆಗಿ ಕನೆಕ್ಟ್ ಮಾಡ್ತಾ ಹೋಗುತ್ತೆ.
ಅಣ್ಣ, ಮತ್ತೆ ಮೂವಿಯಲ್ಲಿ ಲವರ್ಸ್ ಬಗ್ಗೆ ಎಲ್ಲ ಮೆಸೇಜ್ ಐತೆ, ಅದೇ ಹೇಗೆ ಅನ್ಸುತ್ತೆ ನಿಮ್ಗೆ ನೋಡ್ಬೇಕಾದ್ರೆ?
ಹ್ಮ್. ತುಂಬಾ ಚೆನ್ನಾಗಿದೆ. ಈಗಿನ ಕಾಲಘಟ್ಟಕ್ಕೆ ಬೇಕು. ಈಗಿನ ಕಾಲಘಟ್ಟದಲ್ಲಿ ಹೆಣ್ಮಕ್ಳು ಏನೇನೋ ಮಾಡ್ತಿರ್ತಾರೆ, ಅವ್ರಿಗೊಂದು ಭಯ ಆ, ಅದು ಬೇಕು. ಅದನ್ನ ಈ ಸಿನಿಮಾ ಹುಟ್ಟಿಸುತ್ತೆ. ಈ ತರದೊಂದು ಸಿನಿಮಾ.
ಒಂದ್ ಕಡೆ ಲವರ್ಸ್ ಆದ್ರೆ ಒಂದ್ ಕಡೆ ಪೇರೆಂಟ್ಸ್, ಅಮ್ಮ ಅಪ್ಪ ಬಗ್ಗೆ, ಮತ್ತೆ ಒಂದ್ ಕಡೆ ಫ್ರೆಂಡ್ಶಿಪ್, ಎಲ್ಲರ ಬಗ್ಗೆನೂ ಎಮೋಷನಲ್ ತೋರ್ಸೋರು ಮೂವಿಯಲ್ಲಿ.
ಹಾ. ಹ್ಮ್. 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 ಹ್ಮ್.
ಹೇಗೆ ಅನ್ಸುತ್ತೆ ನಿಮ್ಗೆಲ್ಲ ನೋಡ್ಬೇಕು?
ಎಲ್ಲ ಟೋಟಲಿ ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಬಾಂಧವ್ಯ ಇದೆ, ಲವ್ ಇದೆ, ಪ್ರತಿಯೊಂದು ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಇಷ್ಟ ಆಯ್ತು.
ಸೆಕೆಂಡ್ ಹಾಫ್ ಅಲ್ಲಿ ಮೂವಿ ಒಂದು ಟ್ವಿಸ್ಟ್ ತಗೊಳುತ್ತೆ, ಹೇಗೆ ಅನ್ಸುತ್ತೆ ನಿಮ್ಗೆ ನೋಡ್ಬೇಕಾದ್ರೆ?
ಹ್ಮ್. ಓ ಟ್ವಿಸ್ಟ್ ಎಲ್ಲರಿಗೂ ವಾವ್ ಅನ್ಸುತ್ತೆ. ಓ ಏನಪ್ಪಾ ಇದು ಸಿನಿಮಾ ಎಲ್ಲೋ ಬೇರೆ ಕಡೆ ಹೋಯ್ತು ಅಂತ ಅನ್ಸುತ್ತೆ. ಅದ್ ರಿವೀಲ್ ಆಗ್ತಾ ಹೋದಂಗೆ ತುಂಬಾ ಸಖತ್ತಾಗಿ ಅನ್ಸುತ್ತೆ. ತುಂಬಾ ತುಂಬಾ ಇಷ್ಟ ಆಗುತ್ತೆ. ಎಂಗೇಜಿಂಗ್ ಆಗಿರುತ್ತೆ, ಕನೆಕ್ಟ್ ಆಗುತ್ತೆ.
ಮೇಕಿಂಗ್ ಎಲ್ಲ ಹೇಗೆ ಅನ್ಸುತ್ತೆ ನೋಡ್ಬೇಕಾದ್ರೆ?
ಪ್ರತಿಯೊಂದನು ಮೇಕಿಂಗು, ಮ್ಯೂಸಿಕ್ಕು ಹೇಳದ್ನಲ್ಲ, ಎಲ್ಲಾನು ತುಂಬಾ ಚೆನ್ನಾಗಂತೆ, ಚೆನ್ನಾಗ್ ಅನ್ಸುತ್ತೆ, ಫ್ರೆಶ್ ಅನ್ಸುತ್ತೆ. ಹೊಸ ಸಿನಿಮಾ, ಹೊಸಬ್ರು ಸಿನಿಮಾ ಅಂತ ಅನ್ಸಲ್ಲ, ತುಂಬಾ ಸೂಪರ್ ಅನ್ಸ್ತು.
ನೀವೇ ನೀವು ಈ ಮೂವಿಯಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಮಾಡಿದ್ರಿ, ಹೀರೋ ಫ್ರೆಂಡ್ ಅಂತ.
ಆಡಿಯನ್ಸ್ ಹ್ಮ್ ಹ್ಮ್
ನಿಮಗೆ ನೋಡ್ಬೇಕಾದ್ರೆ ಹೇಗೆ ಅನಿಸ್ತು?
ಆ, ಅದೇ ಇಂಥ ಒಳ್ಳೆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದಕ್ಕೆ ಖುಷಿ ಅನಿಸ್ತು. ಆ, ಈ ತರದ ಪಾತ್ರಗಳು ಅಂದ್ರೆ ಯಾವುದೇ ಸಿನಿಮಾನು ಬಿಫೋರ್ ಬಿಗಿನಿಂಗ್ ಜಡ್ಜ್ ಮಾಡಬಾರ್ದು. ಯಾವ ಸಿನಿಮಾ ಎಲ್ಲಿಗೆ ಬೇಕಾದ್ರೂ ನಿಮ್ಮನ್ನ ಕರ್ಕೊಂಡು ಹೋಗ್ಬೋದು. ಆ ತರದ್ದೊಂದು ಸಿನಿಮಾ ಇದು. ಆಕ್ಚುಲಿ ತುಂಬಾ ಇಷ್ಟ ಆಯ್ತು.
ಅಣ್ಣ, ಫ್ಯಾನ್ಸ್ ಆಗ್ಲಿ ಪಬ್ಲಿಕ್ ಆಗ್ಲಿ ಏನಂತ ಹೇಳಕ್ ಇಷ್ಟಪಡ್ತೀರಾ ಮೂವಿ ಬನ್ನಿ ನೋಡ ನೋಡಿ?
ಹ್ಮ್ ಹ್ಮ್. ನಿಜವಾಗ್ಲೂ ಒಂದ್ ಒಳ್ಳೆ ಸಿನಿಮಾ. ಯಂಗ್ಸ್ಟರ್ಸ್ಗೆ ಅದರಲ್ಲೂ ತುಂಬಾ ಸೂಪರ್ ಆಗಿ ಕನೆಕ್ಟ್ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ಮಿಸ್ ಮಾಡದೆ ನೋಡದೆ ಮಿಸ್ ಮಾಡದೆ ಈ ವೀಕೆಂಡೇ ಹೋಗಿ ನೋಡಿ, ತುಂಬಾ ಇಷ್ಟ ಆಗುತ್ತೆ, ತುಂಬಾ ಕನೆಕ್ಟ್ ಆಗುತ್ತೆ. Thank you, thank you.
November Seventh ಇಂದ ರಿಲೀಸ್ ಆಗ್ತೈತೆ I am God ಅಂತ.
ನಾಳೆಯಿಂದಾನೆ ನವೆಂಬರ್ ಸೆವೆಂತ್ ಇಂದ ರಿಲೀಸು, ಇದೇ ಶುಕ್ರವಾರದಿಂದ ರಿಲೀಸು. ಮಿಸ್ ಮಾಡದೆ ಹೋಗಿ ನೋಡಿ, ತುಂಬಾ ಇಷ್ಟ ಆಗುತ್ತೆ, ಒಳ್ಳೆ entertaining.
Okay, thank you thank you.
Thank you, thank you.